ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಮಾಡಬಾರ್ದಾದಂಥ ಐದು ತಪ್ಪುಗಳನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಈ ತಪ್ಪುಗಳನ್ನು ನಾವು ಆಗಿಂದಾಗೆ ಮಾಡ್ತಾ ಇರ್ತೀವಿ, ಆದರೆ ಅದನ್ನು ತಕ್ಷಣ ಅರ್ಥ ಮಾಡಿಕೊಂಡು ಅದರಿಂದ ಬೇಗ ಹೊರಗಡೆ ಬರೋದು ಅತ್ಯಗತ್ಯ. ಅದರಲ್ಲಿ ಮೊಟ್ಟ ಮೊದಲನೇದು ಕೊರಗೋದು. ನನ್ನ ಜೀವನ ಚೆನ್ನಾಗಿಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಎಷ್ಟೇ ಕಷ್ಟಪಟ್ಟರು ಹೀಗೆ ಆಗುತ್ತೆ, ಎಷ್ಟು ದುಡಿದ್ರೂ ಎಲ್ಲ ಮಣ್ಣಾಗುತ್ತೆ, ಮುಟ್ಟಿದೆಲ್ಲ ಮಣ್ಣಾಗುತ್ತೆ, ಯಾರು ನನ್ನ ನಂಬಲ್ಲ, ಯಾರು ನನ್ನ ಜೊತೆಗಿರಲ್ಲ ಅಂತ ಸದಾಕಾಲ ನಮ್ಮನ್ನು ನಾವು ದೂಷಣೆ ಮಾಡೋದು. ನಾನು ಸರಿ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ಯಾವುದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಈ ಸದಾಕಾಲ ತುಂಬ ಕೊರಗ್ತಾ ಇರ್ತಾರೆ, ನೋಡಿರ್ತೀರಾ. ಈ ರೀತಿ ಕೊರಗ್ತಾ ಇದ್ರೆ ಏನಾಗುತ್ತೆ ಅಂದರೆ ಅದೇ ನಿಜ ಆಗುತ್ತಲ್ವಾ? ನಿಮ್ಮ ಮಾನಸಿ ನಾವು ಯಾವುದನ್ನು ಬಯಸ್ತೀವೋ ಅದೇ ನಿಜ ಆಗುತ್ತೆ. ಅದೇ ರೀತಿಯಾಗಿ ಈ ರೀತಿ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾಗ ಅದೇ ನಿಮಗೆ ವಾಸ್ತವದಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಭಾಳಷ್ಟು ಜನ ಏನು ಮಾಡ್ತಾರೆ, ಎದುರುಗಡೆ ಇರೋ ವ್ಯಕ್ತಿ ಹತ್ರ ಸ್ವಲ್ಪ ಸಿಂಪತಿ ಗಿಟ್ಸೋದಕ್ಕೋಸ್ಕರ ಅಯ್ಯೋ ಪಾಪ ಇವರು ಅನ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಸದಾಕಾಲ ಕೊರಗ್ತಾ ಇರ್ತಾರೆ. ಅವ್ರು ಕೊರಗಂಥ ಕಥೆನೇ, ನಮ್ಮ ಜೀವನದ ದುಃಖದ ಕಥೆಯನ್ನೇ ಹೇಳ್ಕೊತಾ ಇರ್ತಾರೆ. ಆ ರೀತಿ ಹೇಳ್ಕೊಂಡಾಗ ಏನಾಗುತ್ತೆ ಅಂದರೆ ಒಂದು ಸತಿ ಓಕೆ, ಎರಡು ಸತಿ ಓಕೆ, ಕೇಳಿ ಕೇಳಿ ಎಲ್ಲರೂ ನಿಮ್ಮಿಂದ ದೂರ ಆಗ್ತಾರೆ. ಈ ಕ್ಷಣ ನೀವು ಒಂದ್ಸಲ ಯೋಚನೆ ಮಾಡಿ, ನಿಮಗೆ ಯಾವ ಥರ ವ್ಯಕ್ತಿಗಳು ಇಷ್ಟ ಆಗ್ತಾರೆ ಅಂತ. ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡೋರು ಇಷ್ಟ ಆಗ್ತಾರಾ ಅಥವಾ ಕೊರಗಂಥ ವ್ಯಕ್ತಿಗಳು ಇಷ್ಟ ಆಗ್ತಾರಾ? ಕೊರಗಂಥ ವ್ಯಕ್ತಿಗಳು ನಿಮಗೆ ಇಷ್ಟ ಆಗಲ್ಲ, ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾವು ಕೊರಗ್ತಾ ಇದ್ರೆ ನಾವು ಯಾರಿಗೂ ಇಷ್ಟ ಆಗಲ್ಲ. ಒಳ್ಳೊಳ್ಳೆ ವ್ಯಕ್ತಿಗಳೆಲ್ಲ, ಪಾಸಿಟಿವ್ ಆಗಿರೋ ವ್ಯಕ್ತಿಗಳೆಲ್ಲ ನಿಮ್ಮ ಲೈಫಲ್ಲಿ ದೂರ ಆಗ್ತಾರೆ, ಅವು ನಿಮ್ಮತ್ತೆ ಅಲೋನ್ ಆಗ್ತೀರಾ. ಎರಡನೇ ತಪ್ಪೇನಪ್ಪ ಅಂದರೆ ಎಲ್ಲರನ್ನೂ ಖುಷಿ ಪಡಿಸೋಕ್ಕೆ ಪ್ರಯತ್ನ ಮಾಡೋದು. ಇದೊಂಥರ ವಿಚಿತ್ರ ಮನಸ್ಥಿತಿ. ನಾನು ಈ ಮನಸ್ಥಿತಿಲಿ ತುಂಬ ಇದ್ದೆ. ನನಗೆ ಎಷ್ಟೇ ದುಃಖ ಆದರೂ ಪರವಾಗಿಲ್ಲ, ನೋವಾದರೂ ಪರವಾಗಿಲ್ಲ, ಲಾಸ್ ಆದರೂ ಪರವಾಗಿಲ್ಲ, ಎಲ್ಲರಿಗೂ ಖುಷಿ ಪಡ್ಸೋಕೆ ಟ್ರೈ ಮಾಡೋದು. ಅದೊಂದು ರೀತಿ ಒಂದು ಒಳ್ಳೆಯವನು ಅನ್ನೋ ಒಂದು ವ್ಯಕ್ತಿತ್ವವನ್ನು, ಆ ಇಮೇಜನ್ನು ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡೋದು. ನನಗಿಷ್ಟ ಇಲ್ಲದೇ ಇದ್ದರೂ ಅವು ಬೇರೆ ಕಡೆ ಹೋಗೋದು, ಫಂಕ್ಷನ್ಗಳು ಅಟೆಂಡ್ ಮಾಡೋದು. ನನಗೆ ಬೇಜಾರಾದರೂ ಕೂಡ ಅಥವಾ ಯಾರೋ ನಿಮಗೆ ಬೈರಲಿ ಅಥವಾ ಅವಮಾನ ಮಾಡಲಿ ಆದರೂ ಕೂಡ ಸುಮ್ಮನೆ ಇರೋವಂಥದ್ದು. ನಮ್ಮ ಈಗ ಬಹಳ ಅಗತ್ಯವಾದಂಥ ಕೆಲಸ ಇದ್ದರೂ ಕೂಡ ಅದನ್ನು ಬಿಟ್ಟು ಯಾವುದು ಬೇರೆ ಯಾರನ್ನ ಖುಷಿ ಪಡ್ಸೋಕ್ಕೆ ಯಾವುದೋ ಫಂಕ್ಷನಿಗೆ ಹೋಗುವಂಥದ್ದು, ಅವ್ರಿಗೆ ಸಹಾಯ ಮಾಡೋದು. ಈ ಒಂದು ಮನಸ್ಥಿತಿಯಲ್ಲಿ ಏನಾಗುತ್ತೆ ಅಂದರೆ ನಾವು ಬೇರೆಯವ್ರಿಗೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರ್ತೀವಿ, ಬೇರೆ ಎಲ್ಲ ಒಳ್ಳೆ ವ್ಯಕ್ತಿಗಳಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಮ್ಮ ವೈಯಕ್ತಿಕವಾದಂಥ ಒಂದು ಏಳಿಗೆ ಏನಿದೆ, ಒಂದು ಆರೋಗ್ಯದ ದೃಷ್ಟಿಯಿಂದನೇ ಆಗಲಿ, ನಾವು ಒಳ್ಳೆ ಊಟ ಮಾಡೋದಾಗಲಿ, ಚೆನ್ನಾಗಿ ವ್ಯಾಯಾಮ ಮಾಡಬೇಕು. ಆ ವ್ಯಾಯಾಮ ಮಾಡೋಕ್ಕೆ ಟೈಮ್ ಕೊಡ್ತಾ ಇರಲ್ಲ, ಬೇರೆಯವ್ರಿಗೆ ಟೈಮ್ ಕೊಡ್ತಾ ಇರ್ತೀವಿ. ಒಳ್ಳೆ ಸ್ಕಿಲ್ಸ್ಗಳನ್ನ ಕಲಿಬೇಕು, ಪುಸ್ತಕ ಓದಬೇಕು, ಅದಕ್ಕೆ ಟೈಮ್ ಕೊಡೋ ಬದಲು ಬೇರೆಯವ್ರಿಗೆ ಸಮಯ ಕೊಡ್ತಾ ಇರ್ತೀವಿ. ಈ ರೀತಿ ಮನಸ್ಸಿದ್ರೆ ಖಂಡಿತವಾಗಿ ವೈಯಕ್ತಿಕವಾದಂಥ, ಆರ್ಥಿಕವಾದ, ದೈಹಿಕವಾದಂಥ, ಆಧ್ಯಾತ್ಮಿಕವಾದ ಏಳಿಗೆ ಖಂಡಿತ ಸಾಧ್ಯ ಇಲ್ಲ.
ಒಮ್ಮೆ ಯೋಚನೆ ಮಾಡಿ, ದೇವರಿಗೆ ಎಲ್ಲರನ್ನೂ ಖುಷಿ ಪಡಿಸೋಕೆ ಸಾಧ್ಯ ಆಗಲಿಲ್ಲ, ನಿಮಗೆ ಸರಿ ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ಸೊ ಎಲ್ಲರನ್ನೂ ಮೆಚ್ಚೋಕೆ ಹೋಗಬೇಡಿ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಲಾಂಗ್ ರನ್ನಲ್ಲಿ ಎಲ್ಲರೂ ನಿಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ. ಮೂರನೇ ತಪ್ಪೇನಪ್ಪ ಅಂದರೆ ಜೀವನದಲ್ಲಿ ರಿಸ್ಕನ್ನು ತಗೊಳ್ಳದೇ ಇರೋವಂಥದ್ದು, ತುಂಬ ಕಂಫರ್ಟ್ ಝೋನಲ್ಲಿ ಇರೋವಂಥದ್ದು, ಯಾವುದೇ ಹೊಸದನ್ನು ಟ್ರೈ ಮಾಡೋದಕ್ಕೆ ಹೆದರುವಂಥದ್ದು. ಒಂದು ಜಿಮ್ ಜಾಯ್ನ್ ಆಗೋದಾಗಲಿ, ಯೋಗ ಜಾಯ್ನ್ ಆಗೋದಾಗಲಿ, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾಗಲಿ, ಹೊಸ ಸ್ಕಿಲ್ ಕಲಿಯೋದಾಗಲಿ, ಎಲ್ಲದಕ್ಕೂ ಹೆದರೋದು, ರಿಸ್ಕ್ ತೊಗೊಂಡೇ ಇರೋವಂಥದ್ದು. ಲೈಫಲ್ಲಿ ರಿಸ್ಕ್ ತೊಗೊಳ್ದೇ ಇರೋದು ಬಹಳ ದೊಡ್ಡ ರಿಸ್ಕು. ಒಂದು ನಾನೊಂದು ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ವರ್ಕ್ ಮಾಡ್ತೀನಿ, ಹಾಗಾಗಿ ನೂರು ಜನಕ್ಕೆ ಅದನ್ನು ಹೇಳಿದ್ರೆ ತೊಂಬತ್ತೊಂಬತ್ತು ಜನ ಬೇಡ ಅಂತಾರೆ. ಅಂದರೆ ಭಯ ಪಡ್ತಿದ್ದಾರೆ ಒಂದು ಹೊಸದಕ್ಕೆ, ಒಂದು ಸ್ವಲ್ಪನೂ ಕೂಡ ಅವ್ರಿಗೆ ಅನ್ಕಂಫರ್ಟಬಲ್ ಆಗೋಗಿಲ್ಲ. ಯಾರಾದರೂ ಏನಾರು ಅಂದ್ಬಿಟ್ರೆ ಬೇರೆಯವರು ಏನಂತಾರೆ, ಅದಕ್ಕೆ ಜಾಸ್ತಿ ನಾವು ಮಹತ್ವ ಕೊಡ್ತಾ ಇದ್ದೀವಿ, ರಿಸ್ಕ್ ತಗೋತಾ ಇಲ್ಲ. ಅವಮಾನ ಆಗ್ಬಿಟ್ರೆ, ಸೋತೋಗ್ಬಿಟ್ರೆ, ಜನ ಅಕ್ಕಿ ಗೇಲಿ ಮಾಡಿಬಿಟ್ರೆ, ಈ ಭಯ ಎಲ್ಲರಿಗೂ ಇರುತ್ತೆ. ಸೊ ರಿಸ್ಕ್ ಎಲ್ಲಿದೆ ಅಲ್ಲೇ ಗ್ರೋತ್ ಇದೆ. ಒಂದು ಮಾತಿದೆ ಏನಂದರೆ, ಒಂದು ಬುಟ್ಟಿಯಲ್ಲಿ ಬಾಳೆಹಣ್ಣು ಇಟ್ಬಿಟ್ಟು ಇನ್ನೊಂದು ಬುಟ್ಟಿ ತುಂಬ ದುಡ್ಡಿಟ್ಟು ಮಂಗಣ್ಣಗೆ ಯಾವ ತಗೋತೀಯ ಅಂತ ಕೊಟ್ಟಿದ್ರೆ ಮಂಗಣ್ಣ ಬಾಳೆಹಣ್ಣು ತಗೊಳುತ್ತೆ, ದುಡ್ಡು ತಗೊಳಲ್ಲ. ಯಾಕಂದ್ರೆ ನನಗೆ ಗೊತ್ತಿಲ್ಲ ಬಾ ದುಡ್ಡು ತಗೊಂಡ್ರೆ ಬಾಳೆಹಣ್ಣನ್ನು ಎಷ್ಟು ಬೇಕಾದ್ರೂ ತಗೋಬೋದು ಅಂತ. ಹಾಗೆ ರಿಸ್ಕನ್ನು ತಗೊಳ್ಳದೇ ಇರೋದು, ಈಗ ಇವತ್ತಿನ ದಿನ ಕಂಫರ್ಟಬಲ್ ಆಗಿದ್ದರೆ ಸಾಕು ಅಂತ ಯೋಚನೆ ಮಾಡೋದು, ಅದು ತುಂಬ ಕಂಫರ್ಟ್ ಥಿಂಕಿಂಗು. ಸೊ ನಿಮಗೆ ಗ್ರೋತ್ ಬೇಕಂದರೆ ಅಲ್ಲಿ ರಿಸ್ಕ್ ತಗೋಬೇಕು. ಸ್ವಲ್ಪ ಸ್ವಲ್ಪ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಂತ ನಾನು ಹೇಳ್ತೀನಿ. ಅಂದರೆ ಇರೋ ಇರುವಂಥದ್ದು ಎಲ್ಲನೂ ಕಳ್ಕೊಳ್ಳೋ ಥರ ರಿಸ್ಕ್ ಇರಬಾರ್ದು, ಜೀವನಕ್ಕೆ ಸಂಪೂರ್ಣ ಹಾನಿಯಾಗೋ ಥರ ಇರಬಾರ್ದು ರಿಸ್ಕು. ಅಂದರೆ ಒಂದು ಏನೋ ಇನ್ವೆಸ್ಟ್ ಮಾಡ್ತೀರಾ, ಒಂದೇನೋ ಹೊಸದು ಸ್ಟಾರ್ಟ್ ಮಾಡ್ತೀರಾ, ಅದು ನಷ್ಟ ಆದರೂ ಕೂಡ ನಿಮ್ಮ ಜೀವನಕ್ಕೆ ಏನೂ ಎಫೆಕ್ಟ್ ಆಗಬಾರ್ದು. ಆ ರೀತಿ ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ಜೀವನದಲ್ಲಿ ತಗೋಬೇಕು. ಆಗ ಮಾತ್ರ ಗ್ರೋತ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಕೊನೆಯ ತಪ್ಪೇನಪ್ಪ ಅಂದರೆ ಬದಲಾವಣೆಗೆ ಭಯ ಪಡೋದು. ಒಂದು ರೀತಿ ಕಂಫರ್ಟ್ ಝೋನು, ಅಥವಾ ಏನು ಹೇಳ್ಬೋದು ಅಂದರೆ ನನಗೆಲ್ಲ ಗೊತ್ತಿದೆ, ನಾನು ಕಲ್ತಿರೋದು ಸಾಕು, ನಾನು ಇನ್ನೇನು ಕಲಿಬೇಕಾಗಿಲ್ಲ ಅನ್ನೋ ಒಂದು ಮನಸ್ಥಿತಿ. ಸೊ ಒಂದು ದೈಹಿಕವಾಗಿ ಆಗಲಿ ನೀವು ಕನ್ಸ್ ಕಾನ್ಸ್ಟೆಂಟಾಗಿ ಹೊಸ ಹೊಸದನ್ನು ಕಲಿತಾನೇ ಇರಬೇಕಾಗತ್ತೆ. ಕಲಿ ಹೊಸದನ್ನು ಕಲಿಯೋದನ್ನು ನಿಲ್ಲಿಸಿದಾಗ ಏನಾಗುತ್ತೆ, ನಮ್ಮ ಬ್ರೈನ್ ಫಂಕ್ಷನ್ನು ಸ್ಟಾಪ್ ಆಗ್ತಾ ಬರುತ್ತೆ, ನಿಧಾನವಾಗಿ ಮೈಂಡ್ ಸ್ಲೋ ಆಗ್ತಾ ಬರುತ್ತೆ. ಆಯಿತಾ? ಆಗ ಹೊಸದನ್ನು ಕಲಿತಾನೇ ಇರಬೇಕಾಗತ್ತೆ. ಈಗ ನಾವು ಗಮನಿಸಿ ನೋಡ್ತೀವಿ, ಬೇಕಾದ್ರೆ ನೋಕಿಯಾ ಅಂತ ಕಂಪ್ನಿ ಇತ್ತಲ್ವಾ, ಸೊ ಒಂದು ಹತ್ತು ವರ್ಷ ಹಿಂದೆ ಪ್ರಪಂಚದಲ್ಲೇ ನಂಬರ್ ಒನ್ ಬ್ರ್ಯಾಂಡ್ ಆಗಿತ್ತು ಮೊಬೈಲ್ ಫೋನಲ್ಲಿ. ಅವಾಗ ಏನಾಯಿತು, ಆ್ಯಂಡ್ರಾಯ್ಡ್ ಅಂತ ಸಾಫ್ಟ್ವೇರು ರಿಲೀಸ್ ಆಯಿತು. ಆ್ಯಂಡ್ರಾಯ್ಡ್ ಸಾಫ್ಟ್ವೇರ್ ಅವರು ನೋಕಿಯಾದವರಿಗೆ ಅಪ್ರೋಚ್ ಮಾಡ್ತಾರೆ. ಗೂಗಲ್ ಅವರು ಆ್ಯಂಡ್ರಾಯ್ಡಿಗೆ ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತೀರಾ ನೀವು ಅಂತ ನೋಕಿಯಾಗೆ. ನೋಕಿಯಾದವರು ಬೇಡ ಅಂತ ಹೇಳ್ತಾರೆ, ಇದೇನು ಬೇಡ, ಈಗಿರೋದೇ ನಾವು ಸ್ಟ್ಯಾಂಡರ್ಡ್ ಆಗಿದ್ದೀವಿ ಅಂತ. ಆದರೆ ಮಿಕ್ಕಿದವರೆಲ್ಲ ಸ್ಯಾಮ್ಸಂಗು ಅವರೆಲ್ಲ ಅದನ್ನು ಆ್ಯಂಡ್ರಾಯ್ಡನ್ನು ಅಕ್ಸೆಪ್ಟ್ ಮಾಡ್ತಾರೆ. ತಕ್ಷಣ ಏನಾಯ್ತು ಇವಾಗ, ಈಗ ನಮಗೆ ನೋಕಿಯಾ ಏನಾಗಿದೆ, ಖಂಡಿತವಾಗಿ ಎಲ್ಲಿ ಯಾರ ಕೈಲೂ ನೋಕಿಯಾ ಫೋನ್ ಇಲ್ಲ, ನೋಕಿಯಾ ತುಂಬ ಹಿಂದೆ ಬೀಳ ಬಿದ್ದಿದೆ. ಹಾಗೆಯೇ ಕೊಡಾಕ್ ಅಂತ ಒಂದು ಕಂಪ್ನಿ ಕಂಪ್ನಿ ಇತ್ತು. ಮೊಬೈಲ್ ಮೊಬೈಲಲ್ಲ, ಕ್ಯಾಮ್ರಾದಲ್ಲಿ ರೀಲ್ಸ್ ಹಾಕಿ ಫೋಟೋ ತೆಗಿತಾಯಿದ್ರು. ಆ ಕಂಪ್ನಿ ಕೂಡ ಕೊಡಾಕ್ ಕಂಪ್ನಿ ಅಂದರೆ ರೀಲ್ಸ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಪ್ರಪಂಚದಲ್ಲಿ ನಂಬರ್ ಒನ್ ಕಂಪ್ನಿ. ಅದೊಂದೇ ಕಂಪ್ನಿ ಇತ್ತು, ಅದು ಕೂಡ ಬಿಲಿಯನ್ ಡಾಲರ್ ಕಂಪ್ನಿ. ಅದೇನು ಮಾಡಿದರು ಅವರು, ಅಪ್ಗ್ರೇಡ್ ಆಗಲಿಲ್ಲ. ಯಾವಾಗ ಡಿಜಿಟಲ್ ಕ್ಯಾಮ್ರಾ ಬಂತೋ ಆವಾಗ ಮೊಬೈಲ್ ರೀಲ್ಸ್ ಎಲ್ಲ ಯಾರು ಕೂಡ ಬಳಸದೇ ಇರೋಂಥ ಪರಿಸ್ಥಿತಿ ಬಂತು. ಹಾಗಾಗಿ ಅವರು ಕಾಲಕ್ಕೆ ತಕ್ಕಂತೆ ಅಪ್ಗ್ರೇಡ್ ಆಗಿದ್ದಿದ್ರೆ ಅವರು ಕೂಡ ಇವತ್ತು ಮಾರ್ಕೆಟಲ್ಲಿ ಇರ್ತಾಯಿದ್ರು. ಹಾಗಾಗಿ ಈಗ ಯೋಚನೆ ಮಾಡಿ, ದೈಹಿಕವಾಗಿ ನೆಕ್ಸ್ಟ್ ಲೆವೆಲಿಗೆ ನಾನು ಏನು ಹೋಗ್ಬೋದು, ಆಯಿತಾ? ಸೊ ನಾನು ಇನ್ನೂ ಎಷ್ಟು ವೆಯ್ಟ್ ಲಾಸ್ ಮಾಡ್ಕೋಬೇಕಾ, ಫಿಟ್ ಆಗಬೇಕಾ, ಸ್ಟ್ರಾಂಗ್ ಆಗಬೇಕಾ, ಏನಾಗಬೇಕಾಗಿದೆ ಅದನ್ನೇ ಯೋಚನೆ ಮಾಡಿ. ಸೊ ಆಹಾರದಲ್ಲಿ ಅಷ್ಟೇ, ಇನ್ನು ತಿನ್ನೋದ್ರಲ್ಲಿ ಇನ್ನೇನು ಬದಲಾವಣೆ ತರ್ಬೋದು, ಹೊಸದನ್ನು ಏನು ಕಲಿಬೋದು, ರಿಲೇಷನ್ಶಿಪ್ಗಳಲ್ಲಿ ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ನಾನು, ಈ ರೀತಿ ಹೊಸದನ್ನು ಕಲಿಯೋದಕ್ಕೆ ಖಂಡಿತವಾಗಿ ಟ್ರೈ ಮಾಡ್ತಾ ಇರೋಣ. ಸೊ ಈ ಐದು ತಪ್ಪುಗಳನ್ನು ನಾವು ಖಂಡಿತವಾಗಿ ಆಗಿಂದಾಗೆ ಮಾಡ್ತಾ ಇರ್ತೀವಿ, ಗುರುತಿಸ್ಕೊಂಡು ಸ್ಟಾಪ್ ಮಾಡೋಣ. ಓಕೆನಾ? So thank you so much friend, ಎಲ್ಲರಿಗೂ ಒಳ್ಳೆಯದಾಗಲಿ.